ಸ್ನೇಹಮಯಿ ಕೃಷ್ಣ ನಾಪತ್ತೆ ಆಗಿದ್ದಾರೆ ಅನ್ನೋ ಆರೋಪಕ್ಕೆ ಖುದ್ದು ಆರ್ಟಿಐ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣರೇ ಸ್ಪಷ್ಟನೆ ಕೊಟ್ಟಿದ್ದಾರೆ. ಮುಡಾ ಪ್ರಕರಣದಿಂದ ನನ್ನನ್ನ ಹಿಂದಕ್ಕೆ ಸರಿಸೋದಕ್ಕಾಗಿ ಸುಳ್ಳು ಮೊಕದ್ದಮೆ ದಾಖಲಿಸಿದ್ದಾರೆ. ಬಂಧಿಸುವ ಯತ್ನ ನಡೆಸ್ತಾ ಇರೋದ್ರಿಂದ ಫೋನ್ ಸ್ವಿಚ್ ಆಫ್ ಮಾಡಿದ್ದೆ. ಮೈಸೂರು, ಬೆಂಗಳೂರಿಗೆ ಓಡಾಡಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದೇನೆ. ಚಾಮುಂಡೇಶ್ವರಿಗೆ ಹಾಕಿದ್ದ ಸೀರೆ ಮಾರಾಟ ಆರೋಪದಲ್ಲಿ ನನ್ನ ವಿರುದ್ಧ ದಾಖಲಾಗಿರುವ ಪ್ರಕರಣಕ್ಕೆ ಕೋರ್ಟ್ ತಡೆಯಾಜ್ಞೆ ಕೊಟ್ಟಿದೆ. ನನ್ನ ಬೆಂಬಲಕ್ಕೆ ನಿಂತ ಎಲ್ಲರಿಗೂ ಧನ್ಯವಾದ ಅಂತ ಸ್ನೇಹಮಯಿ ಕೃಷ್ಣ ಹೇಳಿದ್ದಾರೆ.
ಸರ್, ಮೂಡ ಪ್ರಕರಣದಿಂದ ನಾನು ಹಿಂದೆ ಸರಿಸಬೇಕು ಅನ್ನೋ ದುರುದ್ದೇಶದಿಂದ ಮೈಸೂರಿನ ಕಾನೂನು ಸುವ್ಯವಸ್ಥೆ ಉಪವಿಭಾಗದ ಡಿ ಸಿ ಪಿ ಮುತ್ತುರಾಜ್ ಅವರು ಸಾಕಷ್ಟು ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಸೊ ನನ್ನ ವಿರುದ್ಧ ಸುಳ್ಳು ಪ್ರಕರಣ ದಾಖಲು ಮಾಡಿ ನನ್ನ ಬಂಧಿಸಿ ನನ್ನನ್ನು ಒಂದು ಹೋರಾಟದ ಶಕ್ತಿಯನ್ನು ಕುಗ್ಗಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಸೊ ಇದ್ರ ಬಗ್ಗೆ ನಾನು ಅಕ್ಟೋಬರ್ ಏಳನೇ ತಾರೀಕೆ ಡಿ ಜಿ ಪಿಗೆ ದೂರನ್ನು ಕೂಡ ಕೊಟ್ಟಿದ್ದೆ. ಆದರೆ ಅದ್ರ ಬಗ್ಗೆ ಅವರು ಏನೂ ಕ್ರಮ ತಗೊಳ್ಳದೆ ನಿರ್ಲಕ್ಷ್ಯವನ್ನು ವಹಿಸಿದರು. ಸೊ ಈಗ ಒಂದು ಹನ್ನೆರಡನೇ ತಾರೀಕು ನಾನು ಕೃಷ್ಣರಾಜ ಪೊಲೀಸ್ ಠಾಣೆಗೆ ಒಂದು ದೂರನ್ನು ಕೊಟ್ಟಿದ್ದೆ. ಏನಂತ ಹೇಳಿದ್ರೆ, ಚಾಮುಂಡಿ ಶ್ರೀ ಶ್ರೀ ಚಾಮುಂಡೇಶ್ವರಿ ಅಮ್ಮನವರಿಗೆ ಭಕ್ತಾದಿಗಳು ಕೊಡುವಂಥ ಬೆಲೆ ಬಾಳುವಂಥ ಸೀರೆಗಳನ್ನು ಅಲ್ಲಿನ ಕಾರ್ಯದರ್ಶಿಯವರೇ ಕದ್ದು ಮಾರಾಟ ಮಾಡ್ತಾ ಇದ್ದಾರೆ ಅಂತೇಳಿ ದೂರನ್ನು ಕೊಟ್ಟಿದ್ದೆ, ವಿಡಿಯೋಗಳ ಸಮೇತ. ಹಾಗಿದ್ರೂ ಕೂಡ ಇದೇ ಡಿ ಸಿ ಪಿ ಮುತ್ತುರಾಜ್ ಅವರೇ ದುರುದ್ದೇಶಪೂರ್ವಕವಾಗಿ ಆ ಪ್ರಕರಣ ದಾಖಲು ಮಾಡಿದ ರೀತಿಯಲ್ಲಿ ಪ್ರಯತ್ನ ಒಂದು ತಡೆ ಹಿಡಿದು ಅದೇ ಆರೋಪಿತ ಅಧಿಕಾರಿ ಶ್ರೀಮತಿ ರೂಪಾ ಅವರಿಂದ ನನ್ನ ವಿರುದ್ಧ ಸುಳ್ಳು ಪ್ರಕರಣ ದೂರನ್ನು ಪಡ್ಕೊಂಡು ಹದಿನಾಲ್ಕನೇ ತಾರೀಕು ಅವರ ಸಂಜೆ ಸುಳ್ಳು ಪ್ರಕರಣ ದಾಖಲು ಮಾಡಿ ನನ್ನನ್ನು ಬಂಧಿಸುವಂಥ ಎಲ್ಲ ಪ್ರಯತ್ನ ಪಡೆದ ಮಾಹಿತಿ ಬಂದಿದ್ದರಿಂದ ಸೊ ನಾನು ಸ್ವಿಚ್ ಆಫ್ ಮಾಡಿಕೊಂಡು ನಾನು ಮೈಸೂರು ಬೆಂಗಳೂರು ಓಡಾಡಿಕೊಂಡು ಈ ವಿಚಾರ ನಮ್ಮ ವಕೀಲರಿಗೆ ಗಮನಕ್ಕೆ ತಂದು ಈ ಬಗ್ಗೆ ಒಂದು ಕರ್ನಾಟಕ ಉಚ್ಚ ನ್ಯಾಯಾಲಯ ಅರ್ಜಿ ಸಲ್ಲಿಸೋದಕ್ಕೆ ಪ್ರಯತ್ನ ಮಾಡ್ತಿದ್ದೆ. ಸೊ ನಿನ್ನೆ ನಮ್ಮ ವಕೀಲರು ಅರ್ಜಿಯನ್ನು ಸಲ್ಲಿಸಿದರು. ಸೊ ಇವತ್ತು ನ್ಯಾಯಾಲಯ ಒಂದು ನನ್ನ ವಿರುದ್ಧ ಏನು ಪ್ರಕರಣ ದಾಖಲೆ ಅದಕ್ಕೆ ತಡೆಯಾಜ್ಞೆ ನೀಡಿ ಆ ಸೀರೆ ಕಳ್ಳತನ ಅದ್ರ ಬಗ್ಗೆ ಒಂದು ತನಿಖೆಯನ್ನು ಕೂಡ ಮಾಡಬೇಕು ಅಂತೇಳಿ ಒಂದು ಆದೇಶವನ್ನು ಮಾಡಿದೆ. ಸರ್, ಮೂಡ ಪ್ರಕರಣದಿಂದ ನಾನು ಹಿಂದೆ.